ನಮಸ್ಕಾರ, ಶರಣು ಶರಣಾರ್ಥಿ. ಈ ಒಂದು ಪುಣ್ಯಕ್ಷೇತ್ರ ಸ್ವತಂತ್ರ ಸಿದ್ಧಲಿಂಗೇಶ್ವರ ಸ್ವಾಮೀಜಿಗಳು ಹಿಂದೆ ಶರಣರು ಮಹಾತ್ಮರು ಇಲ್ಲಿ ತಪಸ್ಸು ಮಾಡಿದಂತಹ ಪುಣ್ಯಕ್ಷೇತ್ರ ಇದು. ಇದು KR ಪೇಟೆ ತಾಲೂಕಿನ ಗವಿಮಠ, ವಿಠಲಾಪುರ ಹತ್ತಿರದ ಗವಿಮಠ ಅಂತಕ್ಕಂಥ ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಲಿಂಗಾಯತ ಮಠಗಳಲ್ಲಿ ಇದೊಂದು ಮಠ ಆಗಿದೆ. ಈ ಮಠದಲ್ಲಿ ಸ್ವತಂತ್ರ ಸಿದ್ಧಲಿಂಗೇಶ್ವರರು ನೂರಾರು ವರ್ಷಗಳ ಹಿಂದೆ ಇಲ್ಲೇ ಇದ್ದು ಸ್ವತಂತ್ರ ವಚನಗಳನ್ನು ಕೂಡ, ಅಪಾರ ವಚನಗಳನ್ನು ಬರೆದಿದ್ದಾರೆ. ಈ ದಿನ ನಾನು ಮೈಲಾರ ಬಸವಲಿಂಗ ಶರಣರ ಒಂದು ವಚನವನ್ನು ಹೇಳಿ ಶ್ರೀ ಗುರುಗಳಿಗೆ, ಸಿದ್ಧಲಿಂಗೇಶ್ವರ ಸ್ವಾಮೀಜಿಗಳಿಗೆ ನಾನು ಈ ವಚನವನ್ನು ಅರ್ಪಿಸ್ತೇನೆ. ಶ್ರೀ ಗುರುವೇ ಸತ್ಕ್ರಿಯೆಯಾಗರವೇ, ಸುಜ್ಞಾನ ಸಾಗರವೇ, ಎನ್ನ ಮತಿಗೆ ಮಂಗಳವಿತ್ತು ರಾಗದಿಂಬೇಗ ಕೃಪೆಯಾಗು. ಗುರುವೇ ಭಕ್ತರ ಕಲ್ಪತರುವೇ, ಸಜ್ಜನ ಮನೋಹರವೇ, ನಿಜ ಭಕ್ತಿ ಜ್ಞಾನ ವೈರಾಗ್ಯ ಮದ್ಗುರುವೇ ಕೃಪೆಯಾಗು. ದೇಶಿಕನೇ ಅನುಭವೋಲ್ಲಾಸಕನೇ ಸಂಕಲ್ಪ ನಾಸಿಕನೇ ಅಣವಾದಿ ತ್ರೈಮೂಲದೊಳ್ ನಿರಾಶಕನೇ ಎನಗೆ ಕೃಪೆಯಾಗು. ಸಾಧ್ಯ ಸದ್ಭಕ್ತರಿಗೆ ವೇದ್ಯ ಲಿಂಗೈಕ್ಯರಿಗೆ ಭೇದ್ಯ ಸತ್ ಪ್ರಮಥ ಗಣ ನೀವನಗೆಲ್ಲ ರಾಧ್ಯ ನೀನೆನಗೆ ಕೃಪೆಯಾಗು. ಅರಲಿಂದಲಧಿಕ ಸದ್ಗುರುವೆಂಬುದನು ಕೇಳಿ ಗುರುವೇ ನಾ ನಿಮ್ಮ ಪದಯುಗವ ಬಣ್ಣಿಪೆನು ಶ್ರೀ ಗುರುವೇ ಕೃಪೆಯಾಗು. ನಾಗೂರೋರಧಿಕವೆಂದು ಜಗದಲ್ಲಿ ಸಾರುತಿಹ ನಿಗಮ
ಕೇಳಿ ಗುರುವೇ ನಾ ನಿಮ್ಮ ಪದಯುಗವ
ಬಣ್ಣಿಪೆನು ಶ್ರೀ ಗುರುವೇ ಕೃಪೆಯಾಗು. ಸ್ವಾನುಭಾವದ ನೆಲೆಯ ನಾನೇನು ಬಲ್ಲೇನೈ, ನೀನೇ ಒಳಪಕ್ಕು ಏನ ನುಡಿಸಿದೊಡನೆ ನಾನುಡಿವೆ ಗುರುವೇ ಕೃಪೆಯಾಗು. ಶ್ರೀ ಗುರುವೇ ಕೃಪೆಯಾಗು.
ಜೀವಗಳಿಗೋವ ಹರನೇ ಕಾರಣಕರ್ತ, ಶರಣ ಸಂತತಿಗೆ ಗುರುವೇ ನೀ ಕರ್ತನಗೆನಗೆಳ್ಪೆ ಶ್ರೀ ಗುರುವೇ ಕೃಪೆಯಾಗು. ಪುರಕ್ಕೆ ಪರವಾಗಿರ್ದ ಪರತತ್ವ ಮೂರ್ತಿಯ ನಿಜದಿರುವೆ ರೂಪಾಗಿ ಧರೆಯೊಳಗೆ ಚರಿಸುತಿಹ ಪರಮ ಶ್ರೀ ಗುರುವೇ ಕೃಪೆಯಾಗು. ಇನ್ನುಳಿದ ಮಾತೇನು ಮುನ್ನ ನೀನೊಲಿದ, ನೀ ಮನ್ನಿಸಿದವನೇ ಧನ್ಯನಾಗುವನು ಪ್ರಸನ್ನ ಶ್ರೀ ಗುರುವೇ ಕೃಪೆಯಾಗು. ಹಲವು ಮಾತೇನು ನೀನೊಲಿದ ಪಾದವನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು. ಕಂದ ಬಾ ಎಂದು ದಯದಿಂದ ನೀನೊಲೆದು ಕರತಂದೆ ಬಸವಾದಿ ಪ್ರಮಥರ ಪದಕ್ಕೆನ್ನ ತಂದೆ ಶ್ರೀ ಗುರುವೇ ಕೃಪೆಯಾಗು. ತಂದೆ ಶ್ರೀ ಗುರುವೇ ಕೃಪೆಯಾಗು. ಶರಣು ಶರಣಾರ್ಥಿಗಳು.